ಚಿಂತಾಮಣಿ ನಗರಸಭೆಯ ವಾರ್ಡ್ ನಂಬರ್ 18ಕ್ಕೆ ನಡೆದಂಥ ಉಪಚುನಾವಣೆ, ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಮಾಜಿ ನಗರಸಭಾ ಸದಸ್ಯರಾಗಿದ್ದಂಥ ಮೊಹಮ್ಮದ್ ಶಫೀಕ್ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರು. ಚುನಾವಣೆ ಬಹಳಷ್ಟು ಇವತ್ತು ಕಾಂಗ್ರೆಸ್ ಪಕ್ಷದ 7 ತಿಂಗಳ ಅಧಿಕಾರ ಬಂದ ನಂತರ 5 ಗ್ಯಾರಂಟಿಗಳನ್ನು ಜಾರಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಚುನಾವಣೆ ಬಂದಿದೆ. ಮತ್ತು ಆ ಭಾಗದ ಮತದಾರರು, ವಾರ್ಡ್ ನಂಬರ್ 18ನ ಮತದಾರರು ಕಾಂಗ್ರೆಸ್ ಪಕ್ಷದ ಮೇಲೆ ಬಹಳ ಹೆಚ್ಚಿನ ಒಂದು ನಂಬಿಕೆ ಇಟ್ಕೊಂಡು, ವಿಶ್ವಾಸ ಇಟ್ಕೊಂಡು ಮೊಹಮ್ಮದ್ ಶಫೀಕ್ ಅವರಿಗೆ ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸ್ಕೊಟ್ಟಿದ್ದಾರೆ. ನಾನು ಆ ಭಾಗದ ಮತದಾರರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರೆಲ್ಲರಿಗೂ ನಾನು ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಈ ಚುನಾವಣೆಯಲ್ಲಿ ಬಹಳಷ್ಟು ಜನ ನೇರವಾಗಿ ಮತ್ತು ಪರೋಕ್ಷವಾಗಿ ಶಫೀಕ್ ಅವರ ಗೆಲುವಿಗೆ ಸಹಕಾರ ಕೊಟ್ಟಿದ್ದಾರೆ. ಮುಖ್ಯವಾಗಿ ಶಫೀಕ್ ಅವರ ಕುಟುಂಬದ ಎಲ್ಲ ಸದಸ್ಯರು, ಅವರ ಸಂಬಂಧಿಕರು ಎಲ್ಲರೂ, ಅವರ ಆ ಭಾಗದ ಹಿಂದಿನ ನಗರಸಭಾ ಸದಸ್ಯರಾಗಿದ್ದಂಥ ಮೊಹಮ್ಮದ್ ಸಿದ್ದಿಕ್ ಅವರು, ಅವರ ಕುಟುಂಬದ ಎಲ್ಲರೂ, ಜಬ್ಬಾರ್ ಸಾಬ್ ಅವರ ಮಾಜಿ ನಗರಸಭಾ ಸದಸ್ಯರಾಗಿದ್ದಂಥ ಸದಸ್ಯರಾಗಿದ್ದಂಥ ಜಬ್ಬಾರ್ ಸಾಬ್, ದಿವಂಗತ ಜಬ್ಬಾರ್ ಸಾಬ್ ಅವರ ಕುಟುಂಬದ ಎಲ್ಲರೂ ಶಫೀಕ್ ಅವರ ಜೊತೆಗೆ ನಿಂತು ಇವತ್ತು ಅವರ ಈ ಗೆಲುವಿನಲ್ಲಿ ಅವರ ಪಾತ್ರ ಕೂಡ ಬಹಳ ಮುಖ್ಯವಾಗಿದೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಮ್ಮ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಬಲ ಮತ್ತು ಜೊತೆಯಲ್ಲಿ ಎಲ್ಲ ಸ್ನೇಹಿತರು, ಯಾಕಂದರೆ ಎಲ್ಲರ ಹೆಸರು ನಾನು ಹೇಳಕ್ ಹೋಗಲ್ಲ, ಹೆಸರು ಹೇಳಕ್ ಹೋದ್ರೆ ಮತ್ತೆ ದೊಡ್ಡ ಪಟ್ಟಿ ಇದೆ. ಆದ್ರಿಂದ ಎಲ್ಲರೂ ಹಗಲು ರಾತ್ರಿ ಬಹಳಷ್ಟು ಶ್ರಮ ವಹಿಸಿ ಮತ್ತು ಮತದಾರರ ವಿಶ್ವಾಸವನ್ನು ಗಳಿಸಿ ಇಲ್ಲಿ ಇವತ್ತು ಅವರ ಗೆಲುವಿಗೆ ಪಾತ್ರರಾಗಿದ್ದಾರೆ, ಸಹಕರಿಸಿದ್ದಾರೆ. ಅವ್ರಿಗೂ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಇನ್ನು ಅಲ್ಲಿ ಹಲವಾರು ನಾನು ಅಲ್ಲಿ ಮತಯಾಚನೆ ಮಾಡುವಂಥ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳನ್ನು ಹೇಳಿದ್ದಾರೆ. ಖಂಡಿತ ಆ ಸಮಸ್ಯೆಗಳನ್ನು ಪರಿಹರಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ಭರವಸೆಯ ಮಾತುಗಳನ್ನು ಹೇಳ್ತಾ ಮತ್ತು ಖಂಡಿತ ಚಿಂತಾಮಣಿಯಲ್ಲಿ ಬದಲಾವಣೆಗಳು ಆಗಬೇಕಾದಂಥದ್ದು ಭಾಳಷ್ಟಿದೆ. ನಗರದಲ್ಲಿ ಈಗಾಗಲೇ ಪ್ರಯತ್ನಗಳಾಗಿದ್ದಾವೆ, ಆದರೆ ಕಾರ್ಯಗತ ಆಗ್ತಕ್ಕಂಥದ್ದಕ್ಕೆ ಸಮಯ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಅವೆಲ್ಲವನ್ನು ಹಂತ ಹಂತವಾಗಿ ಮೂಲಭೂತ ಸೌಲಭ್ಯಗಳು ಮತ್ತು ಸ್ವಚ್ಛತೆ ಇವೆಲ್ಲದರ ವಿಚಾರದಲ್ಲಿ ನಾವು ಈಗಾಗಲೇ ಹಲವಾರು ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಅದರ ಅನುಷ್ಠಾನ ಆಗ್ತಕ್ಕಂಥದ್ದಕ್ಕೆ ತಯಾರಿಗಳನ್ನು ಮಾಡಿದ್ದೀವಿ. ಸದ್ಯದಲ್ಲೇ ಹೊಸ ವರ್ಷದಲ್ಲಿ ನಾವು ಆ ಒಂದು ಅನುಷ್ಠಾನದ ಕೆಲಸಗಳಿಗೆ ನಾವು ಕೈ ಹಾಕ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ಚಿಂತಾಮಣಿ ನಗರದಲ್ಲಿ ಅಭಿವೃದ್ಧಿ ಕೆಲಸಗಳು ಹೆಚ್ಚಿನ ರೀತಿಯಲ್ಲಿ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಈ ಎಲ್ಲ ಒಂದು ಕೆಲಸಗಳಿಗೆ ನಾನು ಚಿಂತಾಮಣಿ ಸಮಸ್ತ ಜನರ ನಾಗರಿಕರ ಸಹಕಾರವನ್ನು ಸಹ ಕೋರ್ತಾ.